ಲೋ ಬೆಸ್ಟ್ ಫ್ರೆಂಡ್, ನಿನ್ನ ಹತ್ರ ಏನೋ ಕೇಳಬೇಕು ಕಣೋ. ಹೋ ಹೇಳಿ ಮೇಡಮ್. ನಿನಗೆ ನನ್ನ ಬಗ್ಗೆ ಏನು ಅನಿಸುತ್ತೆ? ಯಾಕೆ ಈಗ ಕೇಳ್ತಾ ಇದ್ದೀಯಾ? ಮುಚ್ಕೊಂಡು ಹೇಳು. ಸ್ವಲ್ಪ ಒಳ್ಳೆಯವಳು ಮತ್ತು ಗಾಂಚಲಿ ಜಾಸ್ತಿ ನಿನಗೆ. ಹೇಳಿದ ಮಾತು ಕೇಳಲ್ಲ. ಹೌದು, ನೀನು ಮದುವೆ ಆಗೋ ಹುಡುಗಿ ಯಾವ ಥರ ಇರಬೇಕು? ಯಾವ ಥರನಾದರೂ ಇರಲಿ, ನಿನ್ನ ಥರ ಮಾತ್ರ ಬೇಡ. ಯಾಕೋ, ನಾನೇನು ಮಾಡಿದೆ ನಿನಗೆ? ಸರಿ ಇಲ್ಲ ನೀನು, ಕೋಪ ಜಾಸ್ತಿ. ನೀನು ಕಟ್ಕೊಂಡವನ ಕತೆ ಅಷ್ಟೆ. ಇವಾಗ ತಾನೇ ಒಳ್ಳೆಯವಳು ಅಂದೆ? ಎರಡೂ ಹೌದು. ಯಾಕಿವಾಗ ಈಗ ಕೇಳ್ತಾ ಇದ್ದೀಯಾ? ಏನಿಲ್ಲ, ನನ್ನ ಬಗ್ಗೆ ವರ್ಣನೆ ಮಾಡು, ಹೇಗೆ ಮಾಡ್ತೀಯ ನೋಡೋದ. ವರ್ಣನೆ ಎಲ್ಲ ನನಗೆ ಮಾಡೋಕ್ಕೆ ಬರಲ್ಲ ಕಣೆ. ಲೋ, ನನಗೆ ಅದೆಲ್ಲ ಗೊತ್ತಿಲ್ಲ, ಮಾಡ್ತೀಯ ಅಷ್ಟೆ. ಸರಿ, ಕೇಳಿಸ್ಕೊ. ಅಂದಗಾತಿ ಅನ್ನೋ ಪದದ ಅಂದ ಹೆಚ್ಚಿಸಿದ ನಿನ್ನಂದಕ್ಕೆ ಅಭಿಮಾನಿ ನಾನು. ನಿನ್ನಂದಕ್ಕೆ ಮನಸೋತು, ನಿನ್ನ ಕಣ್ಣಿನ ನೋಟಕ್ಕೆ ನಿನ್ನ ಪ್ರೀತಿಯಲ್ಲಿ ಬಿದ್ದೆನು. ಕಪ್ಪು ಕಾಡಿಗೆಯಲ್ಲಿ ನಿನ್ನ ಕಣ್ಣಿನ ನೋಟವಂತೂ ಕಣ್ಣು ಕುಕ್ಕುವಂತೆ ಇತ್ತು. ನಿನ್ನ ಅಂದವ ಹೊಗಳಲು ಪದಗಳೇ ಸಾಲುತ್ತಿಲ್ಲ. ಹಾಗೇನೇ ನಿನ್ನ ಮೇಲೆ ಪ್ರೀತಿ ಯಾವಾಗ ಶುರುವಾಯಿತು ಅಂತಾನೆ ಗೊತ್ತಿಲ್ಲ. ನನ್ನ ಪರಿಶುದ್ಧ ಪ್ರೀತಿನ ಒಪ್ಪುವೆಯಾ?